ಮನೆಯವ್ರ ಎಲ್ಲರ ಆರೋಗ್ಯನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಮೇನಾಗಿ ಎಲ್ಲರದ್ದು ಡಿಪೆಂಡ್ ಆಗಿರುವಂಥದ್ದು ಬಂದು ಕಿಚನಲ್ಲಿ. ಕಿಚನಲ್ಲಿ ನಾವು ಒಳ್ಳೊಳ್ಳೆ ಫುಡ್ಡು, ನ್ಯೂಟ್ರಿಷಿಯಸ್ ಫುಡ್ಡು ಇದನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ಹೋಗ್ತಾಯಿದ್ರೆ ಆರೋಗ್ಯ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಕರೆಕ್ಟಾ? ಬಟ್ ಅದೇ ಕಿಚನಲ್ಲಿ ನಾವು ಎಲ್ಲರ ಆರೋಗ್ಯನೂ ಕರೆಕ್ಟಾಗಿ ನೋಡಿಕೊಂಡು ಕ್ವಾಲಿಟಿ ಫುಡ್ನ ಮಾಡಿಕೊಂಡು ಕೂಡ ಎಷ್ಟೊಂದು ಹಣವನ್ನು ಸೇವ್ ಮಾಡ್ಕೋಬೋದು. ಅಂದರೆ ಅನ್ನೆಸೆಸರಿ ಖರ್ಚು, ಅನ್ನೆಸೆಸರಿ ವೇಸ್ಟು ಇದನ್ನೆಲ್ಲ ತಡೆಗಟ್ಟೋದ್ರಿಂದ ಎಷ್ಟೊಂದು ಹಣನ ಸೇವ್ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಸಾಗು ರೆಸಿಪಿ ಹೇಳ್ಕೊಡ್ತಾ ಕಿಚನಲ್ಲಿ ಹೇಗೆ ಹಣನ ಉಳಿಸೋದು, ಯಾವ್ಯಾವ ರೀತಿಯಲ್ಲಿ ವೇಸ್ಟ್ ಮಾಡ್ತಾಯಿದ್ದೀವಿ ಅಂತ ನೋಡೋಣ. ಆ ವೇಸ್ಟ್ನ ಯಾವ ರೀತಿ ತಡೆಗಟ್ಬೋದು, ಎಷ್ಟು ದುಡ್ಡನ್ನ ಸೇವ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಜವಾಗ್ಲೂ ಪ್ರಾಕ್ಟಿಕಲಾಗಿ ಯೂಸ್ ಮಾಡುವಂಥ ಟಿಪ್ಸ್ಗಳಿವು. ಬೆಳಗ್ಗೆ ಎದ್ದಿದ ತಕ್ಷಣ ಆ್ಯಸ್ ಯೂಶ್ವಲ್ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಸಿಂಪಲ್ ರಂಗೋಲಿನೇ ಹಾಕಿದ್ದೀನಿ ಅಂತ ಹೇಳ್ಬೋದು. ಅದು ಮೋರೋವರ್ ಬೇರೆ ದೊಡ್ಡದಾಗಿ ಹಾಕಿರೋ ದಿನವೇ ಮಳೆ ಬರ್ತಾಯಿದೆ, ಒಂಥರ ಬೇಜಾರು ಅಂತಲೇ ಅನ್ಬೋದು. ದೊಡ್ಡದಾಗಿ ರಂಗೋಲಿ ಬಿಟ್ಟಿರ್ತೀನಿ, ಚುಕ್ಕಿ ಎಲ್ಲ ಹಾಕ್ಬಿಟ್ಟು ಮಳೆ ಬಂದ್ಬಿಡುತ್ತೆ, ಅಯ್ಯೋ ಹೊರ್ಟೋಯ್ತಲ್ಲ ರಂಗೋಲಿ ಅಂತ ಅನಿಸ್ತಾ ಇರುತ್ತೆ. ಅಂದರೆ ನೆಕ್ಸ್ಟ್ ಡೇವರೆಗೂ ಹಾಗೇ ಇದ್ದರೆ ಒಂಥರ ಖುಷಿ. ಅದಕ್ಕೆ ಸಿಂಪಲಾಗಿ ರಂಗೋಲಿ ಹಾಕೋಣ ಅಂತ ಸಿಂಪಲ್ ರಂಗೋಲಿ ಹಾಕ್ಬಿಟ್ಟಿದ್ದೀನಿ. ಮನೆ ಮುಂದೆ ಮರಗಳು ಜಾಸ್ತಿ ಇರೋದ್ರಿಂದ ಎಲೆ ಎಲ್ಲ ತುಂಬ ಬೀಳ್ತಾ ಇರತ್ತೆ. ಸೊ ಕ್ಲೀನ್ ಮಾಡ್ತಾನೇ ಇರಬೇಕು. ಅದಕ್ಕೆ ಪಟ ಪಟ ಅಂತ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ತಾಯಿದ್ದೀನಿ. ಫಸ್ಟು ನಿಮ್ಮ ಕಿಚನಲ್ಲಿ ಹೇಗೆ ಸೇವ್ ಮಾಡ್ಕೋಬೋದು ಅಂದರೆ, ಫಸ್ಟು ನಾವೆಲ್ಲ ಏನು ಅಭ್ಯಾಸ ಮಾಡ್ಕೋಬೇಕು ಅಂದರೆ ಹೊರಗಡೆ ತಿನ್ನೋದನ್ನು ಸ್ಟಾಪ್ ಮಾಡಬೇಕು. ಮೇನಾಗಿ ಅದೇನೆ. ಅಂದರೆ ಎಷ್ಟು ಸರಿ ನಾವು ಒಂದು ಕಾಲು ಗಂಟೆ 20 ನಿಮಿಷದಲ್ಲಿ ಒಂದು ರೆಸಿಪೀಸ್ನ ಮಾಡಿ ಇಡ್ಬೋದು. ಎಷ್ಟು ಸಿಂಪಲ್ ಸಿಂಪಲ್ಲು. ಕೆಲವು ಸತಿ ಉಪ್ಪಿಟ್ಟೆಲ್ಲ ಬಿಸಿನೀರನ್ನ ಯೂಸ್ ಮಾಡ್ಕೊಂಬಿಟ್ರೆ 10 ನಿಮಿಷಕ್ಕೆಲ್ಲ ಆಗೋಗುತ್ತೆ. ಎಷ್ಟೋ ಸತಿ ನಾವೇ ಸ್ವಲ್ಪ ಮೋಟಿವೇಟ್ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಹೊರಗಡೆ ತಿನ್ನೋ ಫುಡ್ನ ಎಷ್ಟೋ ಮಟ್ಟಿಗೆ ಅವಾಯ್ಡ್ ಮಾಡ್ಬೋದು. ಒಂದು ಪಾಕೆಟ್ ಮೇಲೆ ಹೆವಿ, ತುಂಬ ಖರ್ಚಾಗುತ್ತೆ. ಇನ್ನೊಂದು ಹೆಲ್ದಿ ಅಲ್ಲ. ಅವ್ರು ಯಾವ್ಯಾವ ಎಣ್ಣೆ ಯೂಸ್ ಮಾಡಿರ್ತಾರೋ, ಎಷ್ಟು ದಿನದ ಕೊಟ್ಟಿರ್ತಾರೋ, ಬಿಸಿ ಮಾಡ್ತಾಯಿದ್ರೆ ಯಾವುದು ಕೆಟ್ಟೋಗಲ್ಲ, ಬಟ್ ಅದರಲ್ಲಿ ಏನೂ ನ್ಯೂಟ್ರಿಷಿಯಸ್ ಇರಲ್ಲ. ಫಸ್ಟ್ ನಾವು ನಾವೇ ಕಮಿಟ್ ಆಗಬೇಕು. ಆದಷ್ಟು ಮ್ಯಾಕ್ಸಿಮಮ್ 99% ನಾವು ಮನೆ ಫುಡ್ಡನ್ನೇ ಪ್ರಿಫರ್ ಮಾಡಬೇಕು ಅಂತ ನಾವು ಫಸ್ಟು ಡಿಸೈಡ್ ಆಗಿಬಿಡ್ಬೇಕು. ಸೆಕೆಂಡ್ ಪಾಯಿಂಟ್ ಬಂದು ತರಕಾರಿಗಳಲ್ಲಿ ಹೆಂಗೆ ಸೇವ್ ಮಾಡೋದು ಅಂತ ನೋಡೋಣ. ಯೂಶ್ವಲಿ ನಾನು ಹೇಗೆ ಮಾಡ್ತೀನಿ ಅಂದರೆ, ಯಾವ ತರಕಾರಿ ಕಡಿಮೆ ಇದೆ ಆ ಟೈಮಲ್ಲಿ ಅದನ್ನೇ ಯೂಸ್ ಮಾಡ್ತಾಯಿರ್ತೀನಿ. ಆ ತರಕಾರಿಯಲ್ಲೇ ವೆರೈಟಿ ವೆರೈಟಿ ಅಡುಗೆಗಳನ್ನ ಮಾಡ್ತಾಯಿರ್ತೀನಿ. ಸೊ ಅದರಿಂದ ಒಂದು ಮನಿ ಸೇವ್ ಆಗುತ್ತೆ. ಆಮೇಲೆ ಆ ತರಕಾರಿ ಕಡಿಮೆ ಇರೋದ್ರಿಂದ ಸ್ವಲ್ಪ ನೀಟಾಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಿಂದರೂ ಕೂಡ ನ್ಯೂಟ್ರಿಷನ್ ನಮಗೆ ಸೇರ್ತಾ ಇರುತ್ತೆ. ಈಗ ಫಾರ್ ಎಕ್ಸಾಂಪಲು ಬೀನ್ಸು ಇದೆಲ್ಲ ಬಂದು 150, 140 ಈ ರೀತಿ ಇದೆ ಕೆಜಿ. ಅಂದರೆ ಮ್ಯಾಕ್ಸಿಮಮ್ 120, ಮಿನಿಮಮ್ 120 ಅಂತೂ ಇದ್ದೇ ಇರುತ್ತೆ. ಸೊ ಆದ್ದರಿಂದ ಅದರಲ್ಲೇ ನಾನು ಪಲ್ಯ ಮಾಡ್ಕೋತೀನಿ, ಅದರಲ್ಲೇ ಜಾಸ್ತಿ ಐಟಮ್ಸ್ ಮಾಡ್ಕೋತೀನಿ ಅಂದರೆ ಖರ್ಚು ಅನ್ನೋದು ಜಾಸ್ತಿ ಆಗೇ ಆಗುತ್ತೆ. ನಾವು ಸ್ಮಾರ್ಟಾಗಿ ಸ್ವಲ್ಪ ಥಿಂಕ್ ಮಾಡಿಕೊಂಡು ಯೂಸ್ ಮಾಡಲೇಬಾರ್ದು ಅಂತ ಏನಿಲ್ಲ. ನಾನು ನೋಡಿ ಇವತ್ತಿನ ಸಾಗುಗೆಲ್ಲ ಯೂಸ್ ಮಾಡ್ತಾಯಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಅದನ್ನೇ ಜಾಸ್ತಿ ಹಾಕೋ ಬದಲು ಅದರ ಜೊತೆಗೆ ಕಡಿಮೆ ರೇಟ್ ಇರುವಂಥ ತರಕಾರಿಗಳನ್ನ ಹಾಕೋದ್ರಿಂದ ಎಲ್ಲ ನ್ಯೂಟ್ರಿಷನ್ಸ್ ಎಲ್ಲ ನ್ಯೂಟ್ರಿಷನಲ್ ಫುಡ್ಡೆಲ್ಲ ನಮಗೆ ಸೇರಿದಂಗೆ ಆಗುತ್ತೆ. ಆಮೇಲೆ ಪಾಕೆಟ್ ಮೇಲೂ ಜಾಸ್ತಿ ಬರ್ಡನ್ ಆಗಲ್ಲ. ನೆಕ್ಸ್ಟು ಈಗ ನೋಡಿ ಸಾಗುಗೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲೇ, ಚಪಾತಿಗೆ ಒಂದು ಹೀರೆಕಾಯಿ ಗೊಜ್ಜು ಮಾಡಿದ್ದೆ. ತುಂಬ ಗೊಜ್ಜಾಗೋಗುತ್ತೆ ಅಂತ ಹೀರೆಕಾಯಿನ ಫುಲ್ ಯೂಸ್ ಮಾಡ್ಕೊಂಡಿರಲಿಲ್ಲ, ತುಂಬ ಫ್ರೆಶ್ ಆಗಿತ್ತು. 2-3 ಚಿಕ್ಕ ಚಿಕ್ಕ ಪೀಸಸ್ನ ಹಾಗೆ ಎತ್ತಿಟ್ಕೊಂಡಿದ್ದೆ. ನೆಕ್ಸ್ಟ್ ಡೇ ನಾನು ಈ ಪಲ್ಯ ಮಾಡೋಣ, ಈ ಸಾಗು ಮಾಡೋಣ ಅಂತಲೇ ದೋಸೆಗೆ ನೆನೆಸಿದ್ದೀನಿ. ಈಗ ಪ್ಲ್ಯಾನ್ ಇರಲಿಲ್ಲ ದೋಸೆಗೆ ನೆನೆಸೋದು, ಬಟ್ ಸಾಗು ಮಾಡ್ತೀನಲ್ಲ ದೋಸೆಗೆ ಚೆನ್ನಾಗಿರುತ್ತೆ ಅಂತ ನೆನೆಸ್ದೆ. ಈಗ ಸಣ್ಣ ಸಣ್ಣದಾಗಿ ಹೀರೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು, ಬಟಾಣಿ ಇದಿಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ಸಾಗು ಮಾಡ್ತಾಯಿದ್ದೀನಿ. ಸೇಮ್ ಹೋಟೆಲಲ್ಲಿ ಇರುವಂಥ ಸಾಗು ಥರನೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಫಸ್ಟು ತರಕಾರಿನೆಲ್ಲ ಕಟ್ ಮಾಡ್ಕೊಂಬಿಡ್ಬೇಕು. ಮುಂದೆ ನಾನು ಏನು ಮಸಾಲೆ ಹಾಕಿ ರುಬ್ಬಿದ್ದೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ, ಗೊತ್ತಾಯ್ತಲ್ಲ. ಸೆಕೆಂಡ್ ಪಾಯಿಂಟ್ ಬಂದು ತರಕಾರಿಯಲ್ಲಿ ನಾವು ಸೇವ್ ಮಾಡ್ಕೋಬೋದು. ಯಾವ ತರಕಾರಿ ಕಡಿಮೆ ಇದೆ ಅದನ್ನು ಜಾಸ್ತಿ ಬಳಸಿ, ಯಾವ ತರಕಾರಿ ಜಾಸ್ತಿ ಬೆಲೆ ಇದೆ ಅದನ್ನು ಕಡಿಮೆ ಬಳಸಬೇಕು. ನೆಕ್ಸ್ಟು ಒಂದಲ್ಲ ಒಂದು ಮಂತಲ್ಲಿ ಅದು ಕಡಿಮೆ ಆಗತ್ತೆ. ಸೊ ಆ ರೀತಿ ಬ್ಯಾಲೆನ್ಸ್ ಮಾಡಬೇಕು. ಈಗ ಎಲ್ಲ ತರಕಾರಿ ಜಾಸ್ತಿ ಇದೆ ಅಂದರೆ ಸ್ವಲ್ಪ ಕಾಳುಗಳನ್ನ ಯೂಸ್ ಮಾಡ್ಕೊಳ್ಳೋವಂಥದ್ದು, ಬೇಳೆಗಳನ್ನ ಯೂಸ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ನಮ್ಮ ಹೆಲ್ತ್ ಮೇಲೆ ಕಾಂಪ್ರಮೈಸ್ ಇಲ್ಲದೇ ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ಬೋದು. ಸೆಕೆಂಡ್ ಬಂದು ಎಣ್ಣೆ. ಮೆಜಾರಿಟಿ ನಾವು ಏನು ಮಾಡ್ತೀವಿ ಅಂದರೆ ಒಂದು ಪಲಾವ್ ಮಾಡ್ತೀವಿ ಅಥವಾ ಸಿಂಪಲ್ ಪಲಾವ್ಗೆ, ಬಿರಿಯಾನಿಗೆಲ್ಲ ಸ್ವಲ್ಪ ಆಯಿಲ್ ಬೇಕಾಗುತ್ತೆ. ಬಟ್ ಕೆಲವರೆಲ್ಲ ತುಂಬಾ ಹಾಕ್ಬಿಡ್ತಾರೆ, ಆ ಥರ ಎಲ್ಲ ಹಾಕಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಬಂದು ಸಣ್ಣ ಪುಟ್ಟ ಪಲ್ಯ ಮಾಡೋಕ್ಕೂ ಕೂಡ ಒಂದು 5-6 ಸ್ಪೂನಷ್ಟು ಹಾಕ್ಬಿಡ್ತಾರೆ. ಅದು ಪಲ್ಯಕ್ಕೆ ಅಷ್ಟು ನೆಸೆಸಿಟಿ ಇರಲ್ಲ. ಪಲ್ಯಕ್ಕೆ ಏನು ಅಂದರೆ ಸ್ವಲ್ಪ ಒಗ್ಗರಣೆ ಹಾಕಬೇಕು, ಆಗ ಟೇಸ್ಟು. ಎಣ್ಣೆ ಸ್ವಲ್ಪ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕಿದ್ರೆ ಸಾಕು, ಆ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಮೋರ್ ಓವರ್ ನಾವು ಪಲ್ಯಕ್ಕೆ ಕಾಯಿ ತುರಿ, ಕೊತ್ತಂಬರಿ ಇದೆಲ್ಲ ಹಾಕೋದ್ರಿಂದ ಟೇಸ್ಟ್ ಅನ್ನೋದು ಚೆನ್ನಾಗೇ ಬರುತ್ತೆ. ಪಲ್ಯಕ್ಕೆ ಎಣ್ಣೆಯಿಂದ ಟೇಸ್ಟ್ ಬರುತ್ತೆ ಅನ್ನೋದು ತುಂಬಾ ತಪ್ಪಾಗುತ್ತೆ. ಅದಕ್ಕೆ ಒಂದೆರಡು ಸ್ಪೂನಲ್ಲೇ ಒಗ್ಗರಣೆ ಹಾಕ್ಕೊಂಡು ಜಸ್ಟ್ ಸಾಸಿವೆ ಸಿಡಿಯೋಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸುಮಾರು ಸೇವ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಈಗ ಸಾಗುಗೆ ನಾನೊಂದು ಕುಕ್ಕರ್ ಇಟ್ಟು ಅದರಲ್ಲಿ ಎಣ್ಣೆ ಹಾಕಿದ್ದೀನಿ. ಜೊತೆಗೆ ಕಟ್ ಮಾಡ್ಕೊಂಡಿರೋಂಥ ಆಲೂಗಡ್ಡೆ, ಹೀರೆಕಾಯಿ, ಉಪ್ಪು, ಅಡುಗೆ ಅರಶಿನ ಇದಿಷ್ಟು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಮಲ್ಟಿ ಟಾಸ್ಕಿಂಗ್ ಅಂತಲೇ ಹೇಳ್ಬೋದು. ಈ ಕಡೆ ತರಕಾರಿ ಬೇಯ್ತಾ ಇರುತ್ತೆ, ಅಲ್ಲಿ ಇನ್ನೊಂದೆರಡು ತರಕಾರಿ ಆಮೇಲೆ ಕಟ್ ಮಾಡ್ಕೊಳ್ತಾ ಇರ್ತೀನಿ.
ನೆಕ್ಸ್ಟು ಮಸಾಲೆಗೆ ಏನೇನು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಈಗ ಫಸ್ಟು ಕಾಯಿ ಕಟ್ ಮಾಡ್ಕೊಳ್ತಾ ಇರ್ತೀನಿ. ಕಾಯಿ ಮತ್ತು ಒಂದೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕಸೂರಿ ಮೇಥಿ ಇಷ್ಟೇ. ಸೊ ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕಸೂರಿ ಮೇಥಿ, ಆಮೇಲೆ ಒಂದೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೆ. ಜಾಸ್ತಿ ಹಾಕಿಲ್ಲ, ಚಿಕ್ಕ ಮಗಳು ತಿನ್ನಲ್ಲ ಅಂತ ಒಂದು 3-4 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ. ನಿಮ್ಮ ಖಾರ ಹೆಂಗಿದೆಯೋ ಅದರ ಪ್ರಕಾರ ನೀವು ಹಾಕ್ಕೋಬೋದು. ಇನ್ನು ಖಾರ ಕಡಿಮೆ ಅಂತ ಅನಿಸಿದ್ರೆ ನಿಮಗೆ ಬೇಕಾದ್ರೆ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೋಬೋದು. ಜೊತೆಗೆ ಸ್ವಲ್ಪ ಧನಿಯಾ ಪುಡಿನೂ ಹಾಕಿದ್ರೆ ಟೇಸ್ಟನ್ನು ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಇದ್ದಿದ್ರೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕಿದ್ದೀನಿ ಇಲ್ಲಿ, ಸ್ವಲ್ಪನೇ, ಜಾಸ್ತಿ ಏನು ಹಾಕಿಲ್ಲ. ನಾವೊಂದು 4-5 ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಈಗ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಬೇಕಿದ್ದರೆ ಸ್ವಲ್ಪ ಹುರ್ಗಡ್ಲೆ, ಒಂದು 2 ಸ್ಪೂನಷ್ಟು, ಟೀ ಸ್ಪೂನಷ್ಟು ಹುರ್ಗಡ್ಲೆ ಹಾಕಿದ್ರೂ ಕೂಡ ಸಾಗು ಅನ್ನೋದು ತಿಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿ ತರಕಾರಿ ಎಲ್ಲ ಬೇಯ್ತಾ ಇದೆಯಲ್ಲ, ಈಗ ನಾನು ಈ ಸೈಡಲ್ಲಿ ನೋಡಿ ಚಕ್ಕೆ ಲವಂಗ ಎಲ್ಲ ಹಾಕ್ತಾಯಿದ್ದೀನಿ. ಒಂದು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈ ಸಾಗುಗೆ ಇದೇ ಬೇಸು ಮಸಾಲೆ. ಎಷ್ಟು ಚೆನ್ನಾಗಿತ್ತು ಟೇಸ್ಟು ಅಂದರೆ ಸೂಪರ್ ಅನ್ಬೋದು. ಅದು ದೋಸೆಗಂತೂ ಒಳ್ಳೆ ಕಾಂಬಿನೇಷನ್ನು, ಟ್ರೈ ಮಾಡಿ. ಅಲ್ಲಿ ತರಕಾರಿ ಬೇಯಿಸ್ಕೊಳ್ತಾ ಇದ್ವಲ್ಲ, ಚೆನ್ನಾಗಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಬೇಕು ಅದನ್ನು. ಅಂದರೆ ಸ್ವಲ್ಪ ಹಾಕ್ಕೊಂಡಿರ್ತೀವಲ್ವ ಎಣ್ಣೆ, ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನೋಡಿ ಕಸೂರಿ ಮೇಥಿ ಹಾಕಿದ್ದೀನಿ ಮಿಕ್ಸಿಗೆ. ಫ್ರೈ ಮಾಡಿಕೊಂಡ್ರೆ ಸಾಗು ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಏಕೆಂದರೆ ಆ ತರಕಾರಿದು ಫ್ಲೇವರು, ಟೇಸ್ಟು ಎಲ್ಲ ಎಣ್ಣೆಲಿ ಬಿಟ್ಕೊಂಡಿರುತ್ತೆ, ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಿಕ್ಸಿ ಆಡಿಸ್ತಾ ಇದ್ದೀನಿ. ಥರ್ಡ್ ಟಿಪ್, ಈಗ ಫಸ್ಟು ಮನೇಲೇ ಊಟ ಮಾಡ್ಕೋಬೇಕು ಅಂತ ಫಿಕ್ಸ್ ಆಗುವಂಥದ್ದು, ಸೆಕೆಂಡು ತರಕಾರಿಯಲ್ಲಿ ಸೇವ್ ಮಾಡೋದು, ಥರ್ಡು ಎಣ್ಣೆಲಿ ಸೇವ್ ಮಾಡ್ಕೊಳ್ಳೋದು, ಫೋರ್ತ್ ಬಂದು ಫ್ರೂಟ್ಸು. ನಾವು ಎಸ್ಪೆಷಲಿ ಈಗ ನಾನು ಇದನ್ನೆಲ್ಲ ಹೇಗೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮನೇಲಿ ಇದೆಲ್ಲ ಆಗ್ತಾಯಿತ್ತು ಒಂದು ಕಾಲದಲ್ಲಿ. ಈ ಥರ ಎಲ್ಲ ವೇಸ್ಟ್ ಮಾಡಿ ಮಾಡಿ ನಾನೇ ಕುತ್ಕೊಂಡು ಯೋಚನೆ ಮಾಡಿದೆ, ಅಯ್ಯೋ ಎಷ್ಟೊಂದು ವೇಸ್ಟ್ ಆಗ್ತಿದೆಯಲ್ಲ, ಹೆಂಗನ ಸೇವ್ ಮಾಡ್ಕೋಬೇಕು ಅಂತ ನನಗೆ ಅನಿಸಿದ್ದು. ಇದೆಲ್ಲ ನನ್ನ ಅನುಭವ ಅಂತಲೇ ಹೇಳ್ಬೋದು. ಈಗ ಎಷ್ಟು ಬೇಕೋ ಅಷ್ಟು ಅನ್ಕೋತೀನಿ, ಅಷ್ಟು ಮಾತ್ರ ಯೂಸ್ ಮಾಡ್ತೀನಿ. ಮತ್ತೆ ಬೇಕಾದ್ರೆ ದುಡ್ಡು ಕೊಟ್ಟು ತೊಗೊಂಬರ್ಬೋದು. ಒಂದೇ ಸತಿಗೆ ಜಾಸ್ತಿ ತಂದು, ಎಸ್ಪೆಷಲಿ ಫ್ರೂಟ್ಸು, ಬಾಳೆಹಣ್ಣು ಒಂದು ಡಜನ್ನು ಅಥವಾ 1 kg ತಂದುಬಿಟ್ರೆ ಮನೇಲಿ ತಿಂದರೆ ಪರವಾಗಿಲ್ಲ, ಬಟ್ ಅದರದ್ದು ಶೆಲ್ಫ್ ಲೈಫ್ ನೋಡ್ಕೋಬೇಕು. ಪಪ್ಪಾಯನೂ ಅಷ್ಟೇ, 2-3 ತಂದುಬಿಟ್ಟು ನನಗೆ ಫಸ್ಟ್ ಅದೇ ಅನಿಸ್ತಾಯಿತ್ತು, ಕಡಿಮೆ ಇದೆಯಲ್ಲ ಅಂತ ತಂದುಬಿಡ್ತಾಯಿದ್ದೆ. ಬಟ್ ಒಂದಿನಕ್ಕೆ ಒಂದೇ ತಿನ್ನೋಕ್ಕಾಗೋದು, ಜಾಸ್ತಿ ತಿನ್ನೋಕ್ಕಾಗಲ್ಲ. ನೆಕ್ಸ್ಟ್ ಡೇಗೆ ಅದು ಮೆತ್ತಗಾಗಿ ಹೋಗ್ತಿತ್ತು. ಅದಕ್ಕೆ ಅಂದ್ಕೊಂಡೆ, ಇಲ್ಲಪ್ಪ 2 ಸತಿ ತಂದರೂ ಪರವಾಗಿಲ್ಲ, ವೇಸ್ಟ್ ಅಂತೂ ಮಾಡೋಕ್ಕೆ ಹೋಗಬಾರ್ದು ಅಂತ ಒಂದೊಂದು ಸತಿಗೆ ಸ್ವಲ್ಪ ಮಾತ್ರನೇ ತೊಗೊಂಬರ್ತಾಯಿದ್ದೆ. ಆ ರೀತಿ ಫ್ರೂಟ್ಸಲ್ಲಿ ಸೇವ್ ಮಾಡ್ಕೋಬೋದು. ಆ್ಯಪಲ್ ಇರ್ಬೋದು, ಅದೆಲ್ಲ ಫುಲ್ ಕಪ್ಪಗಾಗೋವರೆಗೂ ಕೆಲವರೆಲ್ಲ ತಿನ್ನೋಕ್ಕೆ ಹೋಗಲ್ಲ. ಮತ್ತು ಕಣ್ಣೆದುರಿಗೆ ಇಟ್ಕೊಂಡಿರಬೇಕು. ನಾವು ಫ್ರೂಟ್ಸ್ ಎಲ್ಲ ಏನಾದ್ರು ತರ್ತೀವಿ ಅಂದರೆ ಅದೊಂದು ಸೈಡಲ್ಲಿ ಇಟ್ಬಿಟ್ಟು ಮರ್ತೇ ಬಿಡ್ತೀವಿ.
ಅದಕ್ಕೆ ಒಂದು ಕಣ್ಣೆದುರಿಗೆ ಇಟ್ಬಿಟ್ರೆ ಮಕ್ಳಿಗೆ ಕೊಡೋದ್ರಲ್ಲಾಗಿರ್ಬೋದು, ಕಟ್ ಮಾಡಿ ಇಡೋದಾಗಿರ್ಬೋದು. ಆಮೇಲೆ ಏನು ನಾವು ರೊಟೀನ್ ಬರ್ಕೋತೀವಲ್ಲ, ಅದರಲ್ಲಿ ಫ್ರೂಟ್ಸನ್ನು ಕಟ್ ಮಾಡಬೇಕು ಅಂತ ಬರ್ಕೊಂಬಿಡ್ತೀನಿ ನಾನು. ಇಲ್ಲಾಂದರೆ ಅರ್ಜೆಂಟಲ್ಲಿ ಫ್ರೂಟ್ಸ್ ಕೊಡಬೇಕು, ತಿನ್ನಬೇಕು ಅನ್ನೋದೇ ಮರ್ತೋಗುತ್ತೆ, ವೇಸ್ಟ್ ಆಗೋಗುತ್ತೆ, ಮತ್ತೆ ತರೋದು, ಮತ್ತೆ ದುಡ್ಡು ವೇಸ್ಟು. ಸೊ ಆ ರೀತಿ ಫ್ರೂಟ್ಸಲ್ಲಿ ಸೇವ್ ಮಾಡ್ಕೋಬೋದು. ಈಗ ನೋಡಿ, ದೋಸೆ ಹಿಟ್ಟು ನೆನೆಸಿದ್ದೆ, ತುಂಬ ಚೆನ್ನಾಗಿ ಹುಳಿ ಬರುತ್ತೆ. ನಿಮಗೆ ಈಗ ಚಳಿಗಾಲ ಹುಳಿ ಚೆನ್ನಾಗಿ ಬರಲ್ಲ ಅಂದರೆ ನೀವು ಸಾರು ಬಿಸಿ ಮಾಡಿರ್ತೀರಲ್ವ, ರಾತ್ರಿ ಮಿಕ್ಸಿ ಮಾಡಿ ಹಿಟ್ಟೆಲ್ಲ ರುಬ್ಬಾದ್ಮೇಲೆ ಆ ಹಿಟ್ಟು ಪಾತ್ರೆನ ಬಿಸಿ ಮಾಡಿರುವಂಥ ಸಾರು ಪಾತ್ರೆ ಮೇಲೆ ಇಟ್ಬಿಡಬೇಕು. ಅಂದರೆ ಫುಲ್ ಡೈರೆಕ್ಟಾಗಿ ಸ್ಟವ್ ಮೇಲೆ ಇಡಬಾರ್ದು. ಪಾತ್ರೆ, ಒಂದು ಸಾರಿನ ಪಾತ್ರೆ, ಅದ್ರ ಮೇಲೆ ಆ ಹಿಟ್ಟನ್ನು ಇಟ್ಟರೆ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ, ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತಲೇ ಹೇಳ್ಬೋದು. ಹುಳಿ ಚೆನ್ನಾಗಿ ಬಂದಿರುತ್ತೆ. ನೆಕ್ಸ್ಟ್ ಟಿಪ್ಪು, ಅಡುಗೆ ಮನೇಲಿ ಯಾವುದ್ರಲ್ಲಿ ಸೇವ್ ಮಾಡ್ಕೋಬೋದು ಅಂದರೆ, ನಮಗೆ ತುಂಬ ಖರ್ಚಾಗುವಂಥದ್ದು ಅಡುಗೆ ಮನೇಲಿ ಏನು ಅಂದರೆ ದಿನಸಿ ಸಾಮಾನು, ಗ್ರಾಸರೀಸು. ಆ ಗ್ರಾಸರೀಸ್ ತರ್ತೀವಿ ಅಂದರೆ ಅದನ್ನು ಕರೆಕ್ಟಾಗಿ ಸ್ಟೋರೇಜ್ ಮಾಡ್ಕೋಬೇಕು. ಎಷ್ಟೊಂದು ಟಿಪ್ಸು ನಿಮಗೆ ಯೂಟ್ಯೂಬಲ್ಲೇ ಸಿಗುತ್ತೆ. ನಾನು ನೋಡ್ತಾ ಇರ್ತೀನಿ ಹೇಗೆ ಸೇವ್ ಮಾಡ್ಕೊಳ್ಳೋದು ಅಂದರೆ. ಫಾರ್ ಎಕ್ಸಾಂಪಲ್, ಬೇಳೆಗಳನ್ನ, ಕಾಳುಗಳನ್ನ ತುಂಬ ದಿನ ಇಡಬೇಕು ಅಂದರೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಮೆಣಸು ಇದನ್ನೆಲ್ಲ ಹಾಕಿಟ್ಟರೆ ಹುಳುಗಳಾಗಲ್ಲ ಅಂತ ಹೇಳ್ತಾರೆ. ಆಮೇಲೆ ಹಿಟ್ಟಿಗೆ ಕೆಲವು ಸತಿ ಸೇವ್ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು, ಆಮೇಲೆ ಅಕ್ಕಿಗೆಲ್ಲ ಇದು ಪಲಾವೆಲ್ಲ ಹಾಕಿದ್ರೆ ಹುಳ ಬರಲ್ಲ. ಈ ರೀತಿ ಎಷ್ಟೊಂದು ಟಿಪ್ಸು ಈಗಂತೂ ಫಿಂಗರ್ ಟಿಪ್ ಯೂಟ್ಯೂಬಲ್ಲೇ ಎಷ್ಟೊಂದು ಟಿಪ್ಸ್ ಬರುತ್ತೆ. ಟೈಪ್ ಮಾಡೋದು, how to store this, how to store rice, how to store kitchen items, ಈ ರೀತಿ ಟೈಪ್ ಮಾಡಿಬಿಟ್ರೆ ಒಂದು ಲಿಸ್ಟ್ ಬಂದ್ಬಿಡುತ್ತೆ. ಅದನ್ನು ಫಾಲೋ ಮಾಡೋದು. ಒಂದು ವರ್ಕ್ ಆಗಿಲ್ಲ ಅಂದರೆ ಇನ್ನೊಂದು ಫಾಲೋ ಮಾಡೋದು. ಸಕ್ಕರೆಲೆಲ್ಲ ಇರುವೆ ಜಾಸ್ತಿ ಬರ್ತಾಯಿದೆ ಅಂದರೆ ಅದ್ರಲ್ಲಿ ಸ್ವಲ್ಪ ಲವಂಗ ಹಾಕಿಡುವಂಥದ್ದು, ಇದೆಲ್ಲ ನಮಗೆ ಗೊತ್ತಿರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಕಾಳುಗಳು ಎಸ್ಪೆಷಲಿ ನೀವು ನೋಡಿದ್ದೀರ ಎಷ್ಟು ಬೇಗ ಹುಳ ಬಿದ್ದುಬಿಡುತ್ತೆ. ಆದ್ದರಿಂದ ನಾವು ಕಾಳು ತರದೇ ಒಂದು 1/4 kg ಮೇಲೆ ಜಾಸ್ತಿ ತರೋಕ್ಕೆ ಹೋಗಬಾರ್ದು. ಜನಗಳು ಮನೆಯಲ್ಲಿ ಜಾಸ್ತಿ ಇದ್ದಾರೆ ಅಂದರೆ ತಂದ್ಕೋಬೋದು, ಯೂಸ್ ಆಗುತ್ತೆ ಅಂತ ನಮ್ಗೆ ಒಂದು ಐಡಿಯಾ ಇರುತ್ತೆ. ನಮ್ಮ ಮನೇಲಿ ಇರೋದೇ ಒಂದು 4-5 ಜನ, ನಾವು ತರೋದೇ 1 kg ತಂದುಬಿಡ್ತೀವಿ ಅಂದರೆ ಕಾಳುಗಳು ಜಾಸ್ತಿ ತಿನ್ನೋಕ್ಕೂ ಆಗಲ್ಲ. ಯಾಕೆಂದರೆ ಗ್ಯಾಸು ಎಷ್ಟು ಯೂಸ್ ಮಾಡ್ತೀವಿ, ಒಣ ಕಾಳುಗಳನ್ನೇ ಒಂದು ಹಿಡಿಯಷ್ಟು ಯೂಸ್ ಮಾಡಿದ್ರೆ ಜಾಸ್ತಿ, ಪಲ್ಯ ಅಂದರೆ ಒಂದು 2 ಹಿಡಿ ಅಷ್ಟೇ. ಸೊ ಆದ್ದರಿಂದ ನಾವು ಬಳಸೋದೇ ಕಡಿಮೆ ಕಾಳುಗಳು ಅಂದಾಗ ಕಾಳುಗಳನ್ನ ಕಡಿಮೆನೇ ತೊಗೊಂಬರ್ಬೇಕು, ತಂದಿರೋದನ್ನು ಕರೆಕ್ಟಾಗಿ ಸ್ಟೋರ್ ಮಾಡಬೇಕು. ಇದು ಬಂದು ಫಿಫ್ತ್ ಟಿಪ್ಪು. ನೆಕ್ಸ್ಟು ನಾವೇನು ತರ್ತೀವಿ, ಸಿಕ್ಸ್ತ್ ಪಾಯಿಂಟ್, ಫೋರ್ ಪಾಯಿಂಟ್ ಆಯ್ತಲ್ಲ, ಫಿಫ್ತ್ ಪಾಯಿಂಟ್ ಬಂದು ರೈಸು. ರೈಸ್ ಎಸ್ಪೆಷಲಿ ಹುಳುಗಳಾಗೋಕ್ಕೆ ಬಿಡೋಕ್ಕೆ ಹೋಗಬಾರ್ದು. ನಿಮ್ಮ ಮನೇಲಿ ಕಡಿಮೆ ಇದ್ದಾರೆ ಅಂದರೆ ಒಂದು 10 kg box ಮನೇಲಿ ಇಟ್ಬಿಟ್ಟು 10 kg ಮಾತ್ರ ನಾವು ತೊಗೊಂಬರ್ಬೇಕು. ಇಲ್ಲ ಅಂದರೆ ನಮಗೆ ನಾವು ಖಾಲಿ ಆಗುತ್ತೆ, ಒಂದೂವರೆ ತಿಂಗಳಿಗೆಲ್ಲ ಖಾಲಿ ಆಗುತ್ತೆ ಅಂದರೆ ಒಂದು ನೀಟಾಗಿ ಒಂದು 25 kg box ಬಂದ್ಬಿಟ್ಟು ಒಂದು ಮೂಟೆನೇ 25 kg ಅಲ್ವಾ, ಅಷ್ಟು ಹಾಕಿಸ್ಕೊಂಡ್ರೆ ಸಾಕು. ಸೊ ಅದನ್ನು ಕೂಡ ನಾವು ಯಾವುದಾದ್ರು ಕೈಯಲ್ಲಿ ಹಸಿ ಕೈಯಲ್ಲೆಲ್ಲ ನೀರು ಕೈಯಲ್ಲೆಲ್ಲ ಅಕ್ಕಿನ ಮುಟ್ಟೋದು, ಅನ್ನಕ್ಕೆ ಇಡಬೇಕಾದ್ರೆ ಅದನ್ನೆಲ್ಲ ಮುಟ್ಟುವಂಥದ್ದು, ಆಗ ಹುಳುಗಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಮ್ಮ ಅತ್ತೆ ಏನು ಮಾಡ್ತಿದ್ರು ಅಂದರೆ ಬೇವಿನ ಸೊಪ್ಪು ಹಾಕ್ತಾಯಿದ್ರು ಅಕ್ಕಿಗೆಲ್ಲ. ಆಗ ಹುಳುಗಳಾಗ್ತಾ ಇರಲಿಲ್ಲ, ತುಂಬ ಚೆನ್ನಾಗಿರ್ತಿತ್ತು. ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಪಲಾವ್ ಎಲೆ ಹಾಕೋದ್ರಿಂದ ಈ ಮಸಾಲೆ ಐಟಮ್ಸ್ ಎಲ್ಲ ಘಾಟು, ಅದರಲ್ಲಿ ಹುಳುಗಳು ಗ್ರೋ ಆಗೋದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಆ ರೀತಿ ರೈಸ್ನ ಸ್ಟೋರ್ ಮಾಡ್ಕೋಬೋದು. ಇನ್ನೊಂದು ಸೆವೆಂತ್ ಟಿಪ್ಪು ಬಂದು ಹಿಟ್ಟು. ನಾವೇನಾದರೂ ದೋಸೆ ಹಿಟ್ಟು ರುಬ್ತೀವಿ, ಇಡ್ಲಿ ಹಿಟ್ಟು ರುಬ್ತೀವಿ, ಚಪಾತಿ ಹಿಟ್ಟನ್ನು ರುಬ್ತೀವಿ, ಕಲಿಸ್ತೀವಿ ಅಂದರೆ ಕ್ವಾಂಟಿಟಿ ಎಷ್ಟು ನಮ್ಮ ಮನೆಗೆ ಯೂಸ್ ಆಗುತ್ತೆ ಅಷ್ಟು ಮಾತ್ರ ನೋಡ್ಕೋಬೇಕು. ನೆಕ್ಸ್ಟ್ ಡೇ ನಾನು ಮಾಡ್ತೀನಿ, ಒಂದಿನ ದೋಸೆ ಮಾಡಿದ್ರೆ ಇನ್ನೊಂದು ದಿನ ಇಡ್ಲಿ ಮಾಡ್ಕೊಂಬಿಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಕೆಲವು ಸತಿ ವಾರಗಟ್ಟಲೆ ಇಟ್ಕೊಂಡ್ಬಿಡ್ತೀವಿ, ಆಮೇಲೆ ಆ ಹಿಟ್ಟಿರೋದೇ ಮರ್ತೋಗ್ಬಿಡ್ತೀವಿ. ಸೊ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಯೂಸ್ ಮಾಡಿಕೊಂಡ್ರೆ, ಆ ಹಿಟ್ಟಲ್ಲೂ ಕೂಡ ಉದ್ದಿನಬೇಳೆ ಹಾಕಿರ್ತೀವಿ, ಎಷ್ಟು ಕಾಸ್ಟ್ಲಿ ಉದ್ದಿನಬೇಳೆ ಎಲ್ಲ, ಆ ರೀತಿ ಎಲ್ಲ ಸೇವ್ ಮಾಡ್ಕೋಬೋದು. ಗೋಧಿ ಹಿಟ್ಟನ್ನು ಸೇವ್ ಮಾಡ್ಕೋಬೋದು. ಎಷ್ಟು ಬೇಕೋ ಅಷ್ಟು ಚಪಾತಿ. ಒಂದು ನಮ್ಗೆ ಇಷ್ಟು ವರ್ಷದಿಂದ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ಒಂದು ಅಂದಾಜಿರುತ್ತೆ. 3-4 ಚಪಾತಿ ತಿನ್ಬೋದು, ಮಕ್ಕಳು ಒಂದೆರಡು ಚಪಾತಿ ತಿನ್ಬೋದು. ಆದ್ದರಿಂದ ಒಂದಿನ ನಾವು ಇಲ್ಲಿವರೆಗೂ ಅಳತೆ ಗೊತ್ತಾಗಿಲ್ಲ ಅಂದರೆ ಒಂದಿನ ಇಷ್ಟು ಒಂದು ಗ್ಲಾಸ್ ಅಳತೆ ತೊಗೊಂಡು ಅದೇ ಗ್ಲಾಸ್ ಇಟ್ಬಿಡ್ಬೇಕು. ಅದರಲ್ಲಿ ಒಂದು ಪ್ಲಾಸ್ಟಿಕ್ ಗ್ಲಾಸ್ಗಳಿಗೆ ಪ್ಲಾಸ್ಟಿಕ್ ಬೌಲ್ಸ್ ಏನಾದ್ರು ಇಟ್ಬಿಟ್ರೆ ಸರಿ, ಇದನ್ನು 3 ಸತಿ ಹಾಕ್ಕೊಂಡ್ರೆ ನಮ್ಮ ಮನೆಯವ್ರಿಗೆಲ್ಲ ಆಗೋಗುತ್ತೆ, ಇಷ್ಟು ಚಪಾತಿ ಆಗುತ್ತೆ ಅಂತ ಒಂದು ಅಂದಾಜು ಬಂದ್ಬಿಡುತ್ತೆ. ಹೆಚ್ಚು ಕಡಿಮೆ ಒಂದು ಚಪಾತಿ ಆದರೂ ಪರವಾಗಿಲ್ಲ, 5-6 ಚಪಾತಿ ಮಿಕ್ಕೊಂಬಿಟ್ರೆ ಅಂತೂ ಅದೊಂಥರ ವೇಸ್ಟು ಅಂತಲೇ ಹೇಳ್ಬೋದು. ಮತ್ತು ಫ್ರಿಜ್ಜಲ್ಲಿ ಇಡ್ತೀವಿ, ಫ್ರಿಜ್ಜಲ್ಲಿ ಇಟ್ಟಿರೋದು ತಿಂದರೆ ಮತ್ತೆ ಅನ್ಹೆಲ್ದಿ ಬೇಡ, ಅದು ಬೇರೆ ನೆಕ್ಸ್ಟ್ ಡೇ ತಿಂದರೆ ಪರವಾಗಿಲ್ಲ, ಅದು ಮತ್ತೆ ಮರ್ತು ಬಿಡ್ತೀವಿ ಅದು ಇಟ್ಬಿಟ್ಟು. ಅದಕ್ಕೇ ಆದಷ್ಟು ಕಡಿಮೆಗಿಂತ ಕರೆಕ್ಟಾಗಿ ಕಲಿಸ್ಕೊಟ್ರೆ ತುಂಬ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಸಾಂಬಾರು. ಎಷ್ಟೇ ಇದಾದರೂ ನಾನು ಎಷ್ಟೇ ಟ್ರೈ ಮಾಡ್ತಾಯಿದ್ದೆ ಸ್ಟಾರ್ಟಿಂಗಲ್ಲೆಲ್ಲ ಸಾಂಬಾರು ಮಿಕ್ಕೋಗೋದು. ಅದಕ್ಕೆ ಒಂದು ಅಂದಾಜು ನೋಡ್ಕೊಂಬಿಟ್ಟೆ ಎಷ್ಟು ಬೇಕು, ಎಷ್ಟು ಸೌಟು ಹಾಕ್ಕೊಳ್ತಾರೆ ಅಂದರೆ ಕೆಲವು ಸತಿ ಸಾರು ಮೇಲೂ ಡಿಪೆಂಡ್ ಆಗುತ್ತೆ. ಈ ಬಸ್ಸಾರು ಎಲ್ಲ ಹೆಂಗೆ ತಿಂತಾರೆ, ಬೇಳೆ ಸಾರು ಹೆಂಗೆ ತಿಂತಾರೆ, ಸೊಪ್ಪು ಸಾರು ಹೆಂಗೆ ತಿಂತಾರೆ, ಚಿಕನ್ ಸಾರು ಮಾಡಿದಾಗ ಹೆಂಗೆ, ಯಾವ ಸಾರು ಹೆಂಗೆ ಖರ್ಚಾಗುತ್ತೆ, ನಮ್ಮ ಮನೆಗೆ ಎಷ್ಟು ಬೇಕಾಗುತ್ತೆ, ನೆಂಟರು ಬಂದಾಗ ಎಷ್ಟು ಬೇಕಾಗುತ್ತೆ ನೋಡಿಕೊಂಡೆ ಕರೆಕ್ಟಾಗಿ ಅಂತ ಅಲ್ಲ, ಒಂದು ಸೌಟು ಹಂಗೆ ಹಿಂಗೆ ಹಾಕ್ಬೋದು ಬಿಟ್ಟರೆ ಕರೆಕ್ಟಾಗಿ ನೈಟ್ ಅಷ್ಟೊತ್ತಿಗೆ ಖಾಲಿ ಆಗಿರುತ್ತೆ. ಏನಾದರೂ ತೀರಾ ಮುಕ್ಕೋಯ್ತು ಅಂದರೆ ಒಂದು ಗೊಜ್ಜು ಮಾಡ್ಕೊಂಬಿಡ್ತೀನಿ. ಜಾಸ್ತಿ ಮಾಡಿ ಬಿಸಾಕೋ, ಈಗ ಬೇಳೆ ಎಲ್ಲ ಎಷ್ಟು ರೇಟಾಗಿದೆ ಒಂದು ಸತಿ ಯೋಚನೆ ಮಾಡಿ. ಸೊಪ್ಪು ಅಷ್ಟೆಲ್ಲ ಈಗ ಮೊನ್ನೆ ಒಂದು ಫ್ರೆಶ್ ಆಗಿತ್ತು ಅಂತ ಸೊಪ್ಪು ತಂದೆ, ಎಷ್ಟು ಏನು 120 ರೂಪಾಯಿ ಸೊಪ್ಪಿಗೆ ಆಗೋಯ್ತು. ಫ್ರೆಶ್ ಆಗಿತ್ತು, ಒಂದೊಂದು ಕಟ್ಟು 30 ರೂಪಾಯಿ ಅಂದರು. ಪಾಲಕ್ಕು ಮೆಂತ್ಯ ಅದನ್ನೆಲ್ಲ ತಂದೆ, ಅದನ್ನೆಲ್ಲ ತಂದು ಮಸ್ಸೊಪ್ಪು ಮಾಡಿರ್ತೀವಿ, ಬೇಳೆ ಹಾಕಿರ್ತೀವಿ, ಎಲ್ಲ ತರಕಾರಿ ಹಾಕಿರ್ತೀವಿ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಿ. ಅದು ಎಷ್ಟು ರೇಟ್ ಹೇಳಿ. ಎಲ್ಲ ಒಂದು ಸತಿ ಏನೋ ಸಾರು ಮಿಕ್ಕೋಯ್ತು ಅಂತ ಚೆಲ್ಬಿಡ್ತೀವಿ. ಅದ್ರ ಬದಲಾಗಿ ಸ್ವಲ್ಪನೇ ಮಾಡಿಕೊಂಡು, ಸ್ವಲ್ಪ ಸ್ಟ್ರೇನ್ ಆಗುತ್ತೆ ಸಂಜೆ ಏನಾದರೂ ಖಾಲಿ ಆಗೋದ್ರೆ, ಅದ್ರ ಬದಲಾಗಿ ಏನಾದರೂ ಗೊಜ್ಜನ್ನ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ ಫ್ರಿಜ್ಜಲ್ಲೇ ಇಟ್ಕೊಂಬಿಟ್ರೆ ಟೊಮೆಟೊ ಗೊಜ್ಜು ಅದೆಲ್ಲ ತೊಕ್ಕು ಅಂತ ಹೇಳ್ತೀವಿ ನಮ್ಮದು ಆಂಧ್ರದಲ್ಲಿ. ಆ ಟೊಮೆಟೊ ತೊಕ್ಕು ಅಂದರೆ ಇರುತ್ತೆ ಅದು, ಅದೊಂಥರ ಉಪ್ಪಿನಕಾಯಿ ಥರ. ಏನಾದರೂ ಕಡಿಮೆ ಬಿತ್ತು ಅಂದರೆ ಅದನ್ನೇ ಕಲಿಸ್ಕೊಂಡು ತಿನ್ಬಿಡೋವಂಥದ್ದು. ಈ ರೀತಿ ನಾವು ಸೇವ್ನ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ರೈಸ್ ಮಾಡಬೇಕಾದ್ರೆ ಕಡಿಮೆ ಮಾಡುವಂಥದ್ದು. ತುಂಬ ತುಂಬ ರೈಸ್ ಮಾಡಿಬಿಟ್ರೆ ಅಂತೂ ಆಬ್ವಿಯಸ್ಲಿ ಮಿಕ್ಕೋಗುತ್ತೆ. ನೋಡ್ಕೋಬೇಕು ಮನೆಯವ್ರಿಗೆಲ್ಲ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ತುಂಬಾ ಖಾಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಮನೆಯಲ್ಲಿ ಕುಕ್ಕರಲ್ಲಿ ಇರಬೇಕು, ರೈಸ್ ಅನ್ನೋದು ಇರಬೇಕು ಅಂತ ಹೇಳ್ತಾರಲ್ವ, ಅದಕ್ಕೇ ರೈಸ್ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಒಂದು ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟು ನಾನು ಅಬ್ಸರ್ವ್ ಮಾಡಿದ್ದೇನು ಅಂದರೆ ಚಟ್ನಿಗಳು. ದೋಸೆಗೆ, ಇಡ್ಲಿಗೆ, ಚಪಾತಿಗೆ ಇದಕ್ಕೆಲ್ಲ ಚಟ್ನಿಗಳು ಮಾಡ್ತಾಯಿರ್ತೀವಿ. ಚಟ್ನಿ ಕೆಲವು ಸತಿ ತುಂಬಾ ಮಾಡಿಬಿಡ್ತೀವಿ, ವೇಸ್ಟ್ ಆಗುತ್ತೆ, ಚೆಲ್ತೀವಿ. ಸೊ ಅದರಿಂದ ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡ್ರೆ ಚಟ್ನಿಯಲ್ಲೂ ಸೇವ್ ಮಾಡ್ಕೋಬೋದು. ತುಂಬ ಸೇವ್ ಮಾಡ್ಕೊಳ್ಳೋಂಥ ಒಂದು ಟಿಪ್ ಏನು ಗೊತ್ತಾ? ಗ್ಯಾಸು. ಗ್ಯಾಸಲ್ಲಿ ಹೆಂಗೆ ಸೇವ್ ಮಾಡ್ಬೋದು ಅಂದರೆ, ನಾವು ಈಗಿನ ನಡುವೆ ಈಗಿನ ಟೈಮಲ್ಲಿ ಏನು ಮಾಡ್ತಾಯಿದ್ದೀವಿ ಅಂದರೆ, ಏನಾದರೂ ಪಲ್ಯ ಮಿಕ್ಕೋಯ್ತು, ಸಾಂಬಾರು ಮಿಕ್ಕೋಯ್ತು ಅಂದರೆ ತೊಗೊಂಡು ಹೋಗಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ, ಆಯಿತಾ? ಅದನ್ನು ಬಿಸಿನೂ ಮಾಡಲ್ಲ, ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಒಂದು ಅದು ಅನ್ಹೆಲ್ದಿ, ಒಳ್ಳೆಯದಲ್ಲ ಅದು. ಸೆಕೆಂಡ್ ಬಂದು ಆ ತುಂಬ ಕೋಲ್ಡಾಗಿರುವಂಥ ಪಾತ್ರೆನ ತೊಗೊಂಬಂದು ಫ್ರಿಜ್ಜಲ್ಲಿ ಏನದು ಸ್ಟವ್ ಮೇಲೆ ಇಡ್ತೀವಿ. ಆಗ ಎಷ್ಟು ಗ್ಯಾಸ್ ವೇಸ್ಟ್ ಆಗುತ್ತೆ ಯೋಚನೆ ಮಾಡಿ ಅಲ್ವಾ? ಫಸ್ಟು ಈಗ ನಾರ್ಮಲ್ ಟೆಂಪ್ರೇಚರ್ ಇರುವಂಥ, ರೂಮ್ ಟೆಂಪ್ರೇಚರ್ ಇರುವಂಥ ಪಾತ್ರೆನ ಹೀಟ್ ಮಾಡೋಕ್ಕೂ ತುಂಬ ಕೋಲ್ಡಾಗಿರುವಂಥ ಪಾತ್ರೆನ ಹೀಟ್ ಮಾಡೋಕ್ಕೂ ಗ್ಯಾಸ್ ಎಷ್ಟು ವೇಸ್ಟ್ ಆಗುತ್ತೆ, ಅಲ್ಲಿ ಒಂದು ಸೇವ್ ಮಾಡ್ಕೋಬೋದು. ಇನ್ನೊಂದೇನು ಅಂದರೆ ದೋಸೆ, ಇಡ್ಲಿ, ದೋಸೆ, ಚಪಾತಿ, ಇಡ್ಲಿ ಇದೆಲ್ಲ ಮಾಡಬೇಕಾದ್ರೆ ಎಲ್ಲರೂ ಒಟ್ಟಿಗೆ ತಿಂದ್ಬಿಡ್ಬೇಕು. ಏಕೆಂದರೆ ದೋಸೆ ಹೆಂಚಿರುತ್ತಲ್ಲ ಪ್ಯಾನು, ಒಂದು ಸತಿ ಕಾದಿದೆ ಅಂದರೆ ಪಟ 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 ದೋಸೆ ಹಾಕ್ಕೊಡ್ಬಿಡ್ಬೋದು, ಎಲ್ಲರೂ ತಿಂದ್ಬಿಡ್ಬೋದು. ಒಬ್ಬೊಬ್ಬರು ಒಂದೊಂದು ಟೈಮಿಗೆ ಬರ್ತಾರೆ ಅಂದರೆ ಮತ್ತೆ ಕಾಯಿಸ್ಬೇಕು, ಮತ್ತೆ ಗ್ಯಾಸ್ ವೇಸ್ಟು. ಸೊ ಆ ರೀತಿ ಗ್ಯಾಸ್ನ ಸೇವ್ ಮಾಡ್ಕೋಬೋದು. ಆಮೇಲೆ ತುಂಬ ಕುದಿಸುವಂಥದ್ದು, ಸಾರು ಇಟ್ಬಿಟ್ಟು ಮರ್ತು ಬಿಡೋದು, ಏನಾದರೂ ಇಟ್ಬಿಟ್ಟು ಸ್ಟವ್ ಮೇಲೆ ಮರ್ತು ಬಿಡೋದು, ಈ ರೀತಿ ಎಲ್ಲ ಮಾಡೋಕ್ಕಿಂತ ಅಂದರೆ ಒಂದು ಕಣ್ಣಿರಬೇಕು, ಅಲರ್ಟ್ ಇರಬೇಕು. ಒಂದು ಸೇಫಲ್ಲ ಆ ಥರ ಇಟ್ಬಿಟ್ಟು ಮರೆಯೋದೆಲ್ಲ, ಇನ್ನೊಂದು ಕಣ್ಣಿಟ್ಕೊಂಡಿರಬೇಕು, ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ಎಲ್ಲ ಗ್ಯಾಸ್ನ ಸೇವ್ ಮಾಡ್ಕೋಬೇಕು. ಆಮೇಲೆ ಆಗಿದ ತಕ್ಷಣ ಆಫ್ ಮಾಡಿಬಿಡೋದು, ಮೇನ್ಸ್ನ ಆಫ್ ಮಾಡುವಂಥದ್ದು, ಮೇನ್ಸ್ ಇರುತ್ತಲ್ಲ ಗ್ಯಾಸ್ ಕನೆಕ್ಷನ್, ಅದನ್ನು ಆಫ್ ಮಾಡುವಂಥದ್ದು. ನೆಕ್ಸ್ಟ್ ಗ್ಯಾಸ್ನ ಹೆಂಗೆ ಸೇವ್ ಮಾಡ್ಬೋದು ಅಂದರೆ ಒಳ್ಳೆ ಪಾತ್ರೆಗಳನ್ನ ತೊಗೊಳೋದ್ರಿಂದ. ಒನ್ ಟೈಮ್ ಇನ್ವೆಸ್ಟ್ಮೆಂಟು ಕಾಸ್ಟ್ಲಿನೇ. ಸೊ ಯಾವುದು ಸ್ವಲ್ಪ ಗ್ಯಾಸ್ ಬೇಗ ಬಿಸಿ ಆಗುತ್ತೆ ಅಂದರೆ ಕಾಪರ್ ಬೇಸ್ಡು ಕೆಲವು ಆ ಥರ ಎಲ್ಲ ಪಾತ್ರೆಗಳು ಬೇಗ ಬಿಸಿ ಆಗೋಗುತ್ತೆ, ಅಡುಗೆ ಕೂಡ ಬೇಗ ಬೇಗ ಆಗೋಗುತ್ತೆ. ಸೊ ಆ ರೀತಿ ಒನ್ ಟೈಮ್ ಸ್ವಲ್ಪ ಕಾಸ್ಟ್ಲಿ ಆದರೂ ಕೂಡ ನಿಮಗೆ ಲಾಂಗ್ ಟರ್ಮಲ್ಲಿ ಗ್ಯಾಸ್ ಸೇವ್ ಆಗ್ತಾ ಇರುತ್ತೆ. ಸೊ ಈ ರೀತಿ ನಾವು ಒಳ್ಳೆ ಪಾತ್ರೆಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ, ಇಲ್ಲಾಂದರೆ ನಾವು ಪಾತ್ರೆಯಲ್ಲೇ ಅನ್ನ ಮಾಡುವಂಥದ್ದು, ಕುಕ್ಕರಲ್ಲಿ, ಪ್ರೆಷರ್ ಕುಕ್ಕರಲ್ಲಿ ಬೇಗ ಆಗೋಗುತ್ತೆ. ಸಾಂಬಾರು ಅಷ್ಟೇ, ಎಲ್ಲ ಕೂಗಿಸ್ಕೊಂಡು ಒಂದು ಸತಿ ಒಗ್ಗರಣೆ ಮಾಡ್ಕೊಂಬಿಟ್ರೆ ಸಾಂಬಾರು ಅನ್ನೋದು ಬೇಗ ಆಗೋಗುತ್ತೆ. ಇಲ್ಲ ನಾವು ಪಾತ್ರೆಯಲ್ಲೆಲ್ಲ ಬೇಯಿಸ್ಕೊತೀವಿ ಅಂದರೆ ಅದೊಂಥರ ಗ್ಯಾಸು ವೇಸ್ಟು, ಟೈಮೂ ಜಾಸ್ತಿ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಯಾವ್ದಾನ ಸೇಲ್ಸ್ ಹಾಕಿರ್ತಾರೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ಲು ರಿಲಯನ್ಸಲ್ಲಿ ಏನಾದ್ರು, ಮತ್ತು ನಮ್ಮದು ಸ್ಟಾರ್ ಬಜಾರು ಇಲ್ಲೆಲ್ಲ ಮನೆಯೆಲ್ಲ ಹತ್ತಿರ, ಅಲ್ಲೆಲ್ಲ ಗುಡ್ಡೆ ಗುಡ್ಡೆ ಹಾಕಿರ್ತಾರೆ. ಅಂದರೆ ಈಗ ಕೆಲವು ಮಾರ್ಕೆಟಲ್ಲೂ ಅಷ್ಟೇ, ಅಲ್ಲೆಲ್ಲ ಏನು ಅಂದರೆ 10 ರೂಪಾಯಿ ಗುಡ್ಡೆ, 20 ರೂಪಾಯಿ ಗುಡ್ಡೆ ತರಕಾರಿಗಳು, ಮತ್ತು ಇದು ಸೇಲ್ಸ್ ಕೂಡ ಕೆಲವು ಸತಿ ಕಾಳುಗಳು, ಬೇಳೆಗಳು ಎಲ್ಲ ಇನ್ನೇನು ಖಾಲಿ ಮಾಡಬೇಕು ಅಂತ ಆ ರೀತಿ ಸೇಲ್ಸ್ಗಳಿರ್ತವೆ. ತುಂಬ ಎಕ್ಸ್ಪೈರಿ ಡೇಟ್ ಹತ್ತಿರ ಇರುವಂಥ ತೊಗೋಬಾರ್ದು. ಬಟ್ ಆ ರೀತಿ ಗುಡ್ಡೆ ಇರುವಂಥದ್ದು ಕಡಿಮೆ ಪ್ರೈಸಲ್ಲಿ ನಮಗೆ ಸಿಗುತ್ತೆ ಅಂದರೆ ಆಗ ಹೋಗ್ಬಿಟ್ಟು ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲ ತೊಗೋಬೋದು.
ನೆಕ್ಸ್ಟ್ ಬಂದು ನಾವು ಯೂಸ್ ಮಾಡುವಂಥ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡುವಂಥ ಡಿಟರ್ಜೆಂಟ್ಸ್ ಇರ್ಬೋದು, ಮತ್ತು ಸೋಪ್ಸ್ ಇರ್ಬೋದು, ಮತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಕೆಲವೆಲ್ಲ ಲಿಕ್ವಿಡ್ಸ್ನ ಯೂಸ್ ಮಾಡುವಂಥದ್ದು. ಇದನ್ನೆಲ್ಲ ವಿಪರೀತ ಹಾಕಿ ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು. ಎಷ್ಟು ನೆಸೆಸಿಟಿ ಇದೆಯೋ ಅಷ್ಟು. ಕೆಲವು ಸತಿ ನೋಡಿದ್ದೀನಿ, ಆ ಲಿಕ್ವಿಡ್ ಸೋಪೆಲ್ಲ ಇರುತ್ತಲ್ಲ, ಡಿಟರ್ಜೆಂಟ್, ವಿಮ್ಮು, ಪ್ರಿಲ್ಲು, ಇದೆಲ್ಲ ಸ್ವಲ್ಪ ಒಂದು ಸ್ಪೂನಷ್ಟು ಪ್ರಿಲ್ನ ಹಾಕ್ಕೊಂಡು ಒಂದು ಕಾಲು ಭಾಗ ಅಷ್ಟು ನೀರನ್ನು ಹಾಕ್ಕೊಂಡು ತೊಳೆದ್ರೆ ನೀಟಾಗಿ ಹೋಗುತ್ತೆ. ಕೆಲವರೆಲ್ಲ ಡೈರೆಕ್ಟಾಗಿ ಅಂದರೆ ತುಂಬ ಗಟ್ಟಿರುವಂಥ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ತೊಳಿತಾ ಇರ್ತಾರೆ. ಇದರಿಂದ ಒಂದು ತೊಳೆಯೋ ಪ್ರಾಸೆಸ್ಸು ಜಾಸ್ತಿ ಆಗುತ್ತೆ. ತುಂಬ ಲಿಕ್ವಿಡ್ ಹಾಕಿದ್ರೆ ತುಂಬ ನೀರು ಹಾಕಿ ಖರ್ಚು ಮಾಡಿಕೊಂಡು ಎಲ್ಲ ತೊಳಿಬೇಕಾಗುತ್ತೆ. ಅದರಿಂದ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಒಂದು ಜಿಡ್ಡು ನೀಟಾಗಿ ಹೋಗುತ್ತೆ. ಅದು ಆ್ಯಕ್ಚುಲಿ ಪ್ರೊಸೀಜರ್ ಇರೋದೇ ಅದು. ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕ್ಕೊಂಡು ಕೆಲವರೆಲ್ಲ ಡೈರೆಕ್ಟಾಗಿ ಹಾಕೋದ್ರಿಂದ ನೀರು ಖರ್ಚು ಜಾಸ್ತಿ, ಅವ್ರಿಗೆ ಶ್ರಮನೂ ಜಾಸ್ತಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಂದು ಎಷ್ಟೋ ಸರಿ ನಾವು ಒನ್ ಪಾಟ್ ಮೀಲ್ ಅಂತ ಮಾಡ್ಕೋಬೇಕು. ಈಗ ಪಲಾವ್ ಮಾಡ್ಬೋದು, ಕಿಚಡಿ ಮಾಡ್ಬೋದು, ಬಿಸಿಬೇಳೆಬಾತು ಎಲ್ಲ ಹಾಕ್ಬಿಟ್ಟು ಕೂಗಿಸ್ಬಿಡೋದು. ಅದ್ರ ಬದಲು ಆ ಥರ ಮಾಡಿಬಿಟ್ರೆ ಎಷ್ಟೊಂದು ಗ್ಯಾಸ್ ಸೇವ್ ಆಗಲ್ವ ಅಲ್ಲಿ. ಸೊ ಒನ್ ಪಾಟ್ ಮೀಲ್ ಆದಷ್ಟು ಆ ಥರ ಟ್ರೈ ಮಾಡಿಬಿಡ್ಬೇಕು ನಾವು. ನಮಗೆ ಟೈಮು ಸೇವ್ ಆಗುತ್ತೆ, ಮನಿನೂ ಸೇವ್ ಆಗುತ್ತೆ, ರಿಸ್ಕು ಕಡಿಮೆ. ಆಮೇಲೆ ತರಕಾರಿನೆಲ್ಲ ಹಾಕ್ಬಿಟ್ಟು ನೀಟಾಗಿ ಪಲಾವೆಲ್ಲ ಮಾಡಿಬಿಟ್ರೆ ಎಲ್ಲ ನಮ್ಮ ಬಾಡಿಗೆ ಸೇರುತ್ತೆ. ನಾವು ಸುಮ್ಮನೆ ಈ ರೆಸಿಪೀಸ್ ಮಾಡ್ಕೊಳ್ಳೋದಷ್ಟೇ, ಇಷ್ಟೊಂದು ಇಷ್ಟೊಂದೆಲ್ಲ ಮಾಡ್ಕೋತೀವಿ. ಬಟ್ ಇಂಟೆನ್ಷನ್ ಏನು ಅಂದರೆ ನಮ್ಮ ಬಾಡಿಗೆಲ್ಲ ನ್ಯೂಟ್ರಿಷನ್ ಸೇರ್ತಾ ಇದೆಯಾ, ವೆರೈಟೀಸು ರೆಸಿಪೀಸ್ ಎಲ್ಲ ಜಾಸ್ತಿ, ಬಟ್ ನಮ್ಮ ಬಾಡಿಗೆ ಬೇಕಾಗಿರೋದು ಪ್ರೋಟೀನ್ಸು, ವಿಟಮಿನ್ಸು. ಅದು ಯಾವುದ್ರ ಮೂಲಕ ಸೇರಿದ್ರೂ ಓಕೆ. ನೀವು ಇಂಡಿವಿಜುವಲಾಗಿ ಪಲ್ಯ ಒಂದು, ಸಾಂಬಾರೊಂದು, ಆ ಥರದ್ದೊಂದು ಮಾಡ್ಕೋತೀರಾ ಅಥವಾ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ತಿಂದರೂ ಅಷ್ಟೇ ನಮ್ಮ ಬಾಡಿಗೆ ಸೇರೇ ಸೇರುತ್ತೆ. ಆದಷ್ಟು ಈ ರೀತಿ ಒನ್ ಪಾಟ್ ಮೀಲ್ಸ್ನ ಮಾಡಿಕೊಂಡ್ರೆ ಗ್ಯಾಸು ಸೇವು, ನಿಮಗೆ ಶ್ರಮನೂ ಕಡಿಮೆ. ನೆಕ್ಸ್ಟು ಕಾಫಿ ಪುಡಿ. ಈ ಸಣ್ಣ ಪುಟ್ಟ ನೀವು ಲಿಂಕ್ ಮಾಡ್ಕೋತೀರೋ ಇಲ್ವೋ ಹೇಳಿ. ಕೆಲವು ಸತಿ ಈಗಂತೂ 10 ರೂಪಾಯಿ ಪ್ಯಾಕೆಟ್ ಕಾಫಿ ಪುಡಿ ನೆಸ್ಕೆಫೆ ಎಲ್ಲ ಬರುತ್ತೆ. ಓಪನ್ ಮಾಡಿಬಿಟ್ಟು ಒಂದು ಎರಡು ಸತಿ ಯೂಸ್ ಮಾಡಿಬಿಟ್ಟು ಮತ್ತೆ ಹಾಗೆ ಇಟ್ಬಿಟ್ರೆ ಗಟ್ಟಿ ಆಗಿಬಿಡುತ್ತೆ. ಸೊ ಅದಕ್ಕೆ 2 ರುಪೀಸ್ ಸ್ಯಾಚೆಟ್ಸ್ನ ತೊಗೊಂಬರ್ಬೇಕು. 2 ರುಪೀಸ್ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಸತಿ ಅಥವಾ ಇಬ್ಬರಿಗೆ ಒಂದು ಪ್ಯಾಕೆಟ್ ಓಪನ್ ಮಾಡಿಬಿಟ್ರೆ ನೀಟಾಗಿ ಖಾಲಿಯಾಗೋಗುತ್ತೆ. ದೊಡ್ಡ ದೊಡ್ಡ ಪ್ಯಾಕೆಟ್ಗಳನ್ನ ತೊಗೊಂಬಂದ್ಬಿಟ್ರೆ ಬೋರ್ಮಿಟಾ ಇರ್ಬೋದು, ಹಾರ್ಲಿಕ್ಸ್ ಇರ್ಬೋದು, ಇದನ್ನೆಲ್ಲ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ತರ್ತೀವ, ಅದು ಹಾಗೆ ಗಟ್ಟಿ ಆಗಿಬಿಡುತ್ತೆ. ಯಾಕೆಂದರೆ ಅದ್ರ ನೇಚರೇ ಹಾಗೆ, ಏರ್ಗೆ ಎಕ್ಸ್ಪೋಸು, ಆಕ್ಸಿಜನ್ ಗಾಳಿಗೆ ಎಕ್ಸ್ಪೋಸ್ ಆಗಿದ ತಕ್ಷಣ ಅದು ಗಟ್ಟಿಯಾಗೋಗುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ 2 ರೂಪಾಯಿ ಸ್ಯಾಚೆಟ್ಸು, 5 ರೂಪಾಯಿ ಸ್ಯಾಚೆಟ್ಸು ಇಂಥ ತೊಗೊಂಬಂದು ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೊಂಡು ಸ್ಟೋರೇಜ್ ಕೂಡ ಈಸಿ ನಮಗೆ. ಸೊ ಈ ರೀತಿ ಅಡುಗೆ ಮನೆಯಲ್ಲಿ ವೆರೈಟಿಯಾಗಿ ಮಾಡ್ಕೊಳ್ತಾ ಸ್ವಲ್ಪ ತರಕಾರಿ ಕಡಿಮೆ ಇರುವಂಥದ್ದೇ, ರೇಟೆಲ್ಲ ಕಡಿಮೆ ಇರುವಂಥದ್ದೇ ತೊಗೊಂಡು ವೆರೈಟಿ ವೆರೈಟಿ ಅಡುಗೆ ಮಾಡಬೇಕು. ಈಗ ನಾನು ಮೊನ್ನೆ ತೋರಿಸಿದ್ನಲ್ಲ, ಈಗ ಹೀರೆಕಾಯಿ ಇತ್ತು. ಹೀರೆಕಾಯಿ ಆ್ಯಕ್ಚುಲಿ ಸ್ವಲ್ಪ ಮೀಡಿಯಮ್ ರೇಂಜಲ್ಲಿದೆ, ತುಂಬ ಕಾಸ್ಟ್ಲಿ ಏನಿಲ್ಲ. ಅದಕ್ಕೆ ತೊಗೊಬಂದು ಒಂದು ಸತಿ ಇನ್ನೊಂದು ಥರ ಪಲ್ಯ ಮಾಡಿದ್ದೆ, ಇನ್ನೊಂದು ಸತಿ ಸಾಗು ಮಾಡಿದೆ. ಅದರಲ್ಲೇ ಸಾಂಬಾರು ಮಾಡ್ಬೋದು, ಅದರಲ್ಲೇ ಚಟ್ನಿ ಮಾಡ್ಬೋದು, ಅದರಲ್ಲೇ ಗೊಜ್ಜು ಬಜ್ಜಿ ಏನೇನೋ ಮಾಡ್ಬೋದು. ಅದನ್ನೆಲ್ಲ ಈಗ ಯೂಟ್ಯೂಬಲ್ಲೇ ಎಷ್ಟೊಂದು ಸಿಗುತ್ತೆ, ನೋಡ್ತಾ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ಮೂಲಂಗಿ ಕಡಿಮೆ ಇದೆ, ಈಗ ಟೊಮ್ಯಾಟೊ ಎಷ್ಟು ರೇಟ್ ನೋಡಿ, 65 ರೂಪಾಯಿ, 55 ರೂಪಾಯಿ ಅಷ್ಟು ರೇಟ್ ಇದೆ.
ಅದ್ರ ಬದಲಾಗಿ ಸ್ವಲ್ಪ ಹುಣಸೆಹಣ್ಣನ್ನ ಯೂಸ್ ಮಾಡ್ಕೊಳ್ಳೋವಂಥದ್ದು. ಈ ರೀತಿ ಅಂದರೆ ನಮಗೆ ಸ್ವಲ್ಪ ನಾವು ಅಡುಗೆಗಳನ್ನ ಕಲಿಬೇಕಾಗತ್ತೆ. ಯಾವ ರೀತಿ ಏನು ಹಾಕಿದ್ರೆ ಹೇಗೆ ರುಚಿ ಬರುತ್ತೆ ಅಂತ ನಾವು ಅದ್ರ ಬಗ್ಗೆ ತಿಳ್ಕೊತಾ ಹೋದರೆ ಅಡುಗೆ ಮಾಡೋದು ಈಸಿ ಅಂತಲೇ ಹೇಳ್ಬೋದು. ಫಸ್ಟಂತೂ ನಾನು ಏನು ಎಲ್ಲ ಒಳ್ಳೆ ಒಳ್ಳೆ ಐಟಮ್ ಹಾಕಿದರೂ ಕೂಡ ಅಡುಗೆನೇ ಚೆನ್ನಾಗಿ ಆಗ್ತಿರ್ಲಿಲ್ಲ. ನಮಗೆ ಗೊತ್ತಾಗಬೇಕು ಅದು ಯಾವಾಗ ಯಾವ ಟೈಮಲ್ಲಿ ಹೆಂಗೆ ಹುರಿಬೇಕು, ಯಾವ ಟೈಮಲ್ಲಿ ಏನು ಹಾಕಬೇಕು ಪಾತ್ರೆಗೆ, ಯಾವುದಾದ್ಮೇಲೆ ಏನು ಹಾಕಬೇಕು, ಅದು ಇಂಪಾರ್ಟೆಂಟು. ಎಲ್ಲ ಹಾಕ್ಬಿಟ್ಟು ಕೆಲವು ಸತಿ ಈಗ ಫಾರ್ ಎಕ್ಸಾಂಪಲ್ ಸಾಸಿವೆ ಸಿಡಿದ ಮೇಲೇ ಇನ್ನೊಂದು ಈರುಳ್ಳಿ ಏನೋ ಹಾಕಬೇಕು, ಸಿಡಿಯೋಕೆ ಮೊದಲೇ ಹಾಕ್ಬಿಡೋದು. ಈ ರೀತಿ ಸಣ್ಣ ಪುಟ್ಟನೂ ನಾವು ತಿಳ್ಕೊಂಡು ಮಾಡೋದ್ರಿಂದ ಅಡುಗೆ ಅನ್ನೋದು ತುಂಬ ಚೆನ್ನಾಗಾಗತ್ತೆ ಅಂತಲೇ ಹೇಳ್ಬೋದು. ಸೊ ಮುಂದೆ ಫ್ರೆಂಡ್ಸ್, ನಾನು ಇಲ್ಲಿ ಮನೆ ಕಟ್ತಾ ಇದ್ದೀವಲ್ವ, ಅಲ್ಲಿ ಬಂದು ಇಲ್ಲಿ ನಮ್ಮ ಮನೆ ಹತ್ತಿರ ಅಲ್ಲ, ಅಲ್ಲಿ ಇನ್ನು ಸ್ವಲ್ಪ ದೂರ ಆಯಿತಾ, ಅಲ್ಲಿ ಊರ ಹಬ್ಬ ಅಂತ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದರದ್ದು ರೆಕಾರ್ಡಿಂಗು ವಾಯ್ಸ್ ಸಮೇತ ಹಾಕಿರ್ತೀನಿ ನೋಡಿ. ಎಷ್ಟು ಎಂಜಾಯ್ ಮಾಡಿದೆ ಅಂದರೆ ಅಂದು ತುಂಬ ಚೆನ್ನಾಗಿತ್ತು. ಅಂದರೆ ಎಷ್ಟು ಆಡಂಬರವಾಗಿ ದೇವಿದು ಅನಿಸುತ್ತೆ, ಯಾವುದೋ ದೇವ್ರದ್ದು, ದೇವಿದು ಊರ ಹಬ್ಬ ಅಂತ ಮಾಡಿದರು, ಗ್ರಾಮ ದೇವತೆದೇನೋ. ಎಷ್ಟು ನೀಟಾಗೆಲ್ಲ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ನೀಟಾಗಿ ತುಂಬ ಚೆನ್ನಾಗಿತ್ತು ಹಬ್ಬ. ಅದಕ್ಕೆ ಅದ್ರ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ವಾಯ್ಸ್ ಸಮೇತ ಹಾಕ್ತೀನಿ ನೋಡಿ. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಹೋಪ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ತುಂಬ ಅಂದರೆ ತುಂಬ ಕೆಲಸ ಅಂತಲೇ ಹೇಳ್ಬೋದು. ನಾನು ಈಗ ನೋಡಿ ಟೈಮ್ ಸರಿಗೆ ವೀಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಏಕೆಂದರೆ ಅಲ್ಲಿಗೆ ಓಡಾಡು ಇಲ್ಲಿಗೆ ಓಡಾಡು, ಮಕ್ಳಿಗೆ ಓದಿಸು, ಆಮೇಲೆ ಮೋರವರ್ ನಮ್ಮ ರಿಲೇಟಿವ್ಸ್ಗೊಬ್ರಿಗೆ ಹುಷಾರಿರಲಿಲ್ಲ, ಅಲ್ಲಿಗೂ ಹೋಗಿ ಹಾಸ್ಪಿಟ್ಲಿಗೆ ನೋಡ್ಕೊಂಬಂದ್ವಿ. ಒಂಥರ ಬೇಜಾರು, ತುಂಬಾ ಬೇಜಾರಾಯಿತು ಅಂತ ಅನಿಸ್ಬಿಡ್ತು. ಅಲ್ಲಿ ಎಲ್ಲ ಯಾವಾಗಾದ್ರು ಹಾಸ್ಪಿಟ್ಲಿಗೆ ಹೋಗಿದ್ದೀವಿ ಅಂದರೆ ಅಯ್ಯೋ ಲೈಫ್ ಇಷ್ಟೇ ಅಲ್ವಾ, ಏನೇನೋ ಜಂಜಾಟಗಳಾಗ್ತಾ ಇರುತ್ತೆ, ಏನೇನೋ ಅನ್ಕೋತಾ ಇರ್ತೀವಿ, ಹಂಗೆ ಹೀಗೆ ನಾವೇನೋ ಪರ್ಮನೆಂಟಾಗಿ ಇಲ್ಲೇ ಇದ್ಬಿಡ್ತೀವೇನೋ ಲೆವೆಲ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಬಟ್ ಒನ್ಸ್ ನಮಗೆ ಹುಷಾರಿಲ್ಲ ಅಂತ ಆಗ್ಬಿಟ್ರೆ ಅಂತೂ ಇನ್ನೇನು ಬೇಡಪ್ಪ, ದೇವ್ರ ಹತ್ರ ಅದೇ ಬೇಡ್ಕೊತಾ ಇರ್ತೀವಿ, ಚೆನ್ನಾಗಿದ್ದರೆ ಸಾಕು, ಯಾವ ಟೆನ್ಷನ್ಗಳು ಇರೋಲ್ಲ. ದುಡ್ಡಿಗೆ ಸಣ್ಣ ಪುಟ್ಟಕ್ಕೆಲ್ಲ ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಡ್ತೀವಿ. ನಂಗೆ ಆ ಹಾಸ್ಪಿಟ್ಲ್ ನೋಡಿಕೊಂಡು ನಮ್ಮ ರಿಲೇಟಿವ್ಗೆ, ಕ್ಲೋಸ್ ರಿಲೇಟಿವ್ನೇ ನೋಡ್ಬಿಟ್ಟು ತುಂಬಾ ಬೇಜಾರಾಗೋಯ್ತು, ಕಣ್ಣೀರೇ ಬಂದ್ಬಿಡ್ತು, ಅಷ್ಟು ಒಂಥರ ಬೇಜಾರಾಗೋಯ್ತು. ಅದಕ್ಕೆ ಅಂದರೆ ಸಂಜೆ ಅದಕ್ಕೆ ವಾಯ್ಸ್ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಪರವಾಗಿಲ್ಲ, ಅವ್ರು ಇಂಪಾರ್ಟೆಂಟು. ನಿಜ ಒಂಥರ ಅನಿಸ್ಬಿಡ್ತು, ಹುಷಾರಾದರೆ ಸಾಕು ಅಂತ. ಲೈಫ್ ಇಷ್ಟೇ ನೋಡಿ, ಅದು ಹಾಸ್ಪಿಟ್ಲಿಗೆ ಹೋಗಿದ್ದೀವಿ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ನರಳ್ತಾ ಇರ್ತಾರೆ, ಅದು ನೋಡ್ಬಿಟ್ಟು ಒಂಥರ ತುಂಬಾ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನೋಡಿಕೊಂಡು ಫ್ರೂಟ್ಸು ಅದು ಇದೆಲ್ಲ ಕೊಟ್ಟು ಮನೆಗೆ ಬಂದ್ವಿ. ಆಮೇಲೆ ಮನೆಗೆ ಬಂದು ಈಗ ಅಡುಗೆ ಎಲ್ಲ ಮಾಡಿ, ಊಟ ಎಲ್ಲ ಮಾಡಿ, ಪಾತ್ರೆ ಎಲ್ಲ ತೊಳೆದು ಈಗೆಲ್ಲ ನೀಟ್ ಮಾಡಿ ಈಗ ಕೂತಿದ್ದೀನಿ. 12 ಗಂಟೆ ಕೂತಿದ್ದೀನಿ ವಾಯ್ಸ್ ಓವರ್ ಕೊಡೋಣ ಅಂತ.
ಬಟ್ ಅದೇನೋ ಹಾಕಿದ್ರೆ ಒಂಥರ ನೆಮ್ಮದಿ, ಏನಾದರೂ ಕಮಿಟ್ ಆಗಿದ್ದೀವಿ ಅಂದರೆ ನೀಟಾಗಿ ಹಾಕ್ಬಿಟ್ರೆ ಅದೊಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಸೊ ಮುಂದೆ ನಾನು ಆ ಜಾತ್ರೆದು ಒಂದು ಹಾಕಿರ್ತೀನಿ, ನಮ್ಮೂರ ಹಬ್ಬ ಗ್ರಾಮ ದೇವತೆದು ಅಂತ. ಎಂಜಾಯ್ ಮಾಡಿ, ತುಂಬಾ ಚೆನ್ನಾಗಿದೆ. ಕಂಪ್ಲೀಟಾಗಿ ನೋಡಿ ಹೆಂಗೆ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ ಏನು ಅಂತ ಕಂಪ್ಲೀಟಾಗಿ ನೋಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಕಿಚನಲ್ಲಿ ಸೇವ್ ಮಾಡೋಕ್ಕೆ ನೋಡಬೇಕು, ನಮ್ಮ ಕೈಯಲ್ಲೇ ಕಂಟ್ರೋಲಲ್ಲೇ ಇರುತ್ತೆ ಹೆಂಗೆ ಸೇವ್ ಮಾಡಬೇಕು ಅಂತ. ಸೊ ಈ ರೀತಿ ಯೋಚನೆ ಮಾಡಿಕೊಂಡು ಸೇವ್ ಮಾಡ್ಕೊಳ್ತಾ ಬಂದರೆ ತುಂಬಾ, ಫಾರ್ ಎಕ್ಸಾಂಪಲ್ ಮಂತ್ಲಿ ಒಂದು 6,000 ಖರ್ಚಾಗುತ್ತೆ ಅಂದರೆ ಈ ರೀತಿ ಮಾಡ್ಕೊಂಬಂದರೆ ಒಂದು 2,000 ಅಂತೂ ಖರ್ಚು ಕಡಿಮೆ ಮಾಡ್ಕೋಬೋದು. ಬರ್ತಾ ಬರ್ತಾ 2,000 ಖರ್ಚು ಮಾಡ್ಕೊಂಡು ಕಡಿಮೆ ಮಾಡಿಕೊಂಡ್ರೆ ವರ್ಷಕ್ಕೆ ಯೋಚನೆ ಮಾಡಿ 24,000 ಸೇವ್ ಮಾಡ್ಕೋಬೋದು. ಅದರಲ್ಲಿ ಏನಾದರೂ ನಮಗೆ ಬೇಕಾಗಿರೋದು ನೀಡಿರುವಂಥದ್ದನ್ನು ನಾವು ತೊಗೋಬೋದು. ನಾನು ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತೀನಿ ಎಲ್ಲ, ನಾನು ಹೇಳಿದ್ನಲ್ಲ ಪ್ರತಿಯೊಂದೂ ಬರೆದಿಡ್ತೀನಿ. ಸೊ ಆಗ ಅನಿಸ್ತು, ಅಯ್ಯೋ ಇಲ್ಲಪ್ಪ, ಜಾಸ್ತಿ ಜಾಸ್ತಿ ತಂದು ವೇಸ್ಟ್ ಮಾಡೋ ಬದಲು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅಚ್ಚುಕಟ್ಟಾಗಿ ಮಾಡ್ಕೋಬೇಕು, ಎಷ್ಟು ಬೇಕೋ ಅಷ್ಟನ್ನ ಅಂತ. ಆಮೇಲೆ ಫ್ಯಾಮಿಲಿಯವರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರೆ, ಅಂದರೆ ನಾವು ನೋಡ್ಕೋಬೇಕು ಯಾರ್ಯಾರು ಎಷ್ಟೆಷ್ಟು ತಿಂತಾರೆ. ಈಸಿ ಅಲ್ಲ, ಬಟ್ ಕಷ್ಟನೂ ಏನಿಲ್ಲ, ಮ್ಯಾನೇಜ್ ಮಾಡ್ಕೋಬೋದು. ತುಂಬ ಮಾಡಿ ವೇಸ್ಟ್ ಮಾಡೋಕ್ಕಿಂತ ಸ್ವಲ್ಪ ಮಾಡಿ ಎಷ್ಟು ಬೇಕೋ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋದರೆ ತುಂಬಾ ಸೇವ್ ಮಾಡ್ಬೋದು ಅಂತ ಹೇಳ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯದಿಂದ ಇರಿ.